ಭಾರತಿ, ಭಾರತಿ ಬಾರೆ, ಒಳಗಡೆ ಏನ್ ಮಾಡ್ತಾ ಇರುವೆ?
ಒಳಗಡೆ ಅಡಿಗೆ ಕೆಲಸ ಮಾಡ್ತಾ ಇದ್ದೆ.
ಹೌದು, ಅಂತ ಹಾಕಿ ಮನೆಯಲ್ಲಿ ತಮ್ಮ ವಿಶ್ವ ಕಾಣ್ತಾ ಇಲ್ಲ, ತಂಗಿ ವಿಶಾಲ ಕಾಣ್ತಾ ಇಲ್ಲವ, ಎಲ್ಲಿಗೆ ಹೋಗಿದ್ದಾರೆ?
ವಿಶಾಲ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ನಿಮ್ ತಮ್ಮ ಅಂದ್ರೆ ನನ್ ಮೈದ್ನ ಎಲ್ಲೋ ಹೊರಗಡೆ ಹೋದಂತೆ ಕಾಣಿಸುತ್ತೆ. ಹೌದು, ಈಗ ಅವ್ರು ಬರೋಷ್ಟೊತ್ತಿಗೆ ಅಡಿಗೆ ತಣ್ಣಗಾಗತ್ತೆ. ನೀವಾದ್ರೂ ಬಿಸಿ ಅಡಿಗೆ ಊಟ ಮಾಡಿ ಬನ್ನಿ. ಇದ್ಯಾಕ್ರಿ ಯಾವತ್ತೂ ನೋಡದೆ ಇರೋ ಹಾಗೆ ಈಗ ನೋಡ್ತಾ ಇದ್ದೀರಿ?
ಹೌದು ಭಾರತಿ, ಇಂದು ನಿನ್ನ ಗಂಡನ ಕಣ್ಣಿಗೆ ನೀನು ಹೇಗೆ ಕಾಣ್ತಾ ಇದ್ದೆ ಗೊತ್ತಾ?
ಹ್ಯಾಕ್ ಕಾಣ್ತಾ ಇದ್ದೀನಿ
ನೋಡು ಭಾರತಿ, ಮುಂಗಾರು ಮಳೆಯಾಗಿ ರೈತ ಕುಲುಕುಲು ನಗುತ್ತಾ ಭೂಮಿಯಲ್ಲಿ ಮುಟ್ಟಿ ಕಾಳು ಬಿತ್ತನೆ ಮಾಡಿ ಅದು ಬಿತ್ತಿದ ಬೀಜ ಮೊಳಕೆ ಒಡೆದು ಸೊಸಿ ಒಡೆದು ಭೂತಾಯಿ ಹೇಗೆ ಹಸಿರು ತುಂಬಿಕೊಂಡು ಸೋಗಿಸ್ತಾ ಇದ್ದಳೋ ಅದೇ ತರ ಹಸಿರು ಸೀರೆಯನ್ನು ಉಟ್ಟುಕೊಂಡು ಹಸಿರು ಕುಪ್ಪಸನ್ನು ತೊಟ್ಟಿಕೊಂಡು ಭೂತಾಯಿಯಂತೆ ನೀನು ನಿನ್ನ ಗಂಡನ ಕಣ್ಣಿಗೆ ಕಾಣಿಸ್ತಾ ಇದೀಯಾ?
ರೀ? ನೀವ್ ಈ ರೀತಿ ದಿನಾಲು ಹೊಗಳ್ತಾ ಹೋಗ್ಬಿಟ್ರೆ ನಾನು ಅಟ್ಟಕ್ಕೇರಿ ಕೂಡ್ತೀನಿ ಅಷ್ಟೇ. ಮಾಡದ್ರೆ ಕೆಲ್ಸ ಇಲ್ಲ, ಬಂದ್ರೆ ಒಳಗಡೆ.
ನೋಡು ಭಾರತಿ, ಯಾವಾಗ್ಲಾದ್ರೂ ತಮ್ಮ ತಂಗಿನ ಬಿಟ್ಟು ನಾನು ಊಟ ಮಾಡಿದ್ದೀನಿ, ನಿನಗೇನು ಗೊತ್ತಿದೆಯಾ? ನೋಡಿ, ತಮ್ಮ ತಂಗಿ ಬರ್ಲಿ, ಅವ್ರು ಬಂದ ನಂತರ ಎಲ್ಲರೂ ಊಟ ಮಾಡೋಣ.
ಹೌದು
ನೋಡು, ನಿನಗಿಷ್ಟವಾದ ಹಸಿರು ದಡಿ ಇಳಕಲ್ ಸೀರೆ ತಂದು ಕೊಟ್ಟರು ಈ ನಿನ್ನ ಪತಿರಾಣಿಗೆ ಇಷ್ಟವಾದ ಒಂದು ಪ್ರೇಮಗೀತೆ ಹಾಡಿದ್ರೆ ಮಾತ್ರ ತಮ್ಮ ತಂಗಿಯರ ಜೊತೆ ಊಟ ಮಾಡೋದು.
ರೀ, ನಿಮ್ಗೆ ಪ್ರೀತಿಸೋದಕ್ಕೆ ಯಾವತ್ತಾದ್ರೂ ನಾನು ಬೇಡ ಅಂತ ಹೇಳಿದಿನ? ನಿಮ್ ಇಷ್ಟನೇ ನನ್ನ ಇಷ್ಟ.
ಆಯ್ತು ಭಾರತಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಾನು ಹೀಗೆ ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆ ಆ.
ಹಾ ನೋಡು ಭಾರತಿ, ಹಾ ತಂಗಿ ವಿಶಾಲ ಇನ್ನೂ ಬರ್ಲೇ ಇಲ್ಲಲ್ಲ ದೇವಸ್ಥಾನಕ್ಕೆ ಹೋಗಿ.
ಇಲ್ಲ ರೀ, ಅದು ಅಲ್ಲಿ ಬರ್ತಾ ಇದ್ದಾಗ ಕಾಣಿಸ್ತಾ ಇದೆ.
ಹಾ ನೋಡಿ, ನೆನೆಸುವಷ್ಟರಲ್ಲಿ ತಂಗಿ ಬಂದೇ ಬಿಟ್ಟಳು. ಹಾ ಏನಮ್ಮ ತಂಗಿ, ದೇವಸ್ಥಾನಕ್ಕೆ ಹೋಗಿ ಈಗ ಬಂದೇನಮ್ಮ?
ಹೌದಣ್ಣ, ದೇವಸ್ಥಾನಕ್ಕೆ ಹೋಗಿದ್ದೆ, ಈಗ ಬಂದ್.
ಹಾ ಇವ್ರ್ಯಾರಮ್ಮ?
ಅಣ್ಣ, ಇವ್ರ ಹೆಸರು ವಿಜಯ್ ಅಂತ. ಇವರು ಪಕ್ಕದ ಹಳ್ಳಿಯವರು. ಇವರು ತುಂಬಾ ಕಷ್ಟದಲ್ಲಿದ್ದಾರೆ ಅಣ್ಣ. ಅದಕ್ಕಾಗಿ ಇವ್ರು ಸ್ವಲ್ಪ ಹಣದ ಸಹಾಯ ಬೇಕಾಗಿತ್ತು. ಅದಕ್ಕೆ ನಮ್ಮ ಅಣ್ಣನ ಹತ್ರ ನಾನು ಏನಾದ್ರೂ ಹೇಳಿ ಸ್ವಲ್ಪ ಹಣದ ಸಹಾಯ ಮಾಡ್ತೀನಿ ಅಂತ ಬಂದೆ. ನೀನ್ ನಂಬ್ಕೊಂಡು ಏನಾದ್ರೂ ಸ್ವಲ್ಪ ಇವ್ರಿಗೆ ಕಷ್ಟ ಇದೆ ಅಂತ ಹಣದ ಸಹಾಯ ಮಾಡೋಣ.
ಆಯ್ತಮ್ಮ.
ನಮಸ್ಕಾರ ಹಿರಿಯರಿಗೆ.
ಹಾ ನಮಸ್ಕಾರ ಜೈ, ಬಾರಪ್ಪ. ಏನಪ್ಪ, ಈ ನಿನ್ನ ವಿಷಯದ ಬಗ್ಗೆ ನನ್ನ ತಂಗಿ ಹೇಳಿದಾಗ ನನಗೆ ಏಕೋ ಒಂಥರ ಅಳೆಯಂತಾತೆ. ನೋಡಿ, ನೀನೊಬ್ಬ ಅನಾಥನ, ನಿನಗೆ ತಂದೆ ತಾಯಂದಿರಿಲ್ಲವಾ, ಅಣ್ಣ ತಮ್ಮಂದಿರಿಲ್ಲವಾ, ಬಂಧು ಬಳಗ ಇಲ್ಲವಾ?
ನಿಜ ಹಿರಿಯರೇ, ನಾನೊಬ್ಬ ತಂದೆ ತಾಯಿಯರನ್ನು ಕಳೆದುಕೊಂಡ ನಿರ್ಗತಿಕ. ನನಗೆ ಬದುಕಲು ಆಸ್ತಿ ಕೂಡ ಇಲ್ಲ. ಹಾ, ನಿಮ್ಮಿಂದ ಹಣ ಸಹಾಯ ಪಡೋಕೆ.
ಹಾ ನೋಡು ವಿಜಿ, ತಂದೆ ತಾಯಂದಿರಿಲ್ಲ ಅಂತ ಹೇಳ್ತಾ ಇದ್ದೀಯಾ, ಬಂಧು ಬಳಗ ಇಲ್ಲ ಅಂತ ಹೇಳ್ತಾ ಇದ್ದೀಯಾ. ನೋಡಪ್ಪ, ಇವರೆಲ್ಲರನ್ನು ಕಳೆದುಕೊಂಡು ನೀನೊಬ್ಬ ಅನಾಥನಾಗಿ ನೀನು ಪಡುತ್ತಿರುವ ಕಷ್ಟ ಈ ನನಗೆ ಅರ್ಥವಾಗ್ತಾ ಇದೆ. ನೋಡು, ಇನ್ನು ಮುಂದೆ ನೀನು ಅನಾಥನಲ್ಲ ವಿಜಯ್, ಅನಾಥನಲ್ಲ. ಇನ್ನು ಮುಂದೆ ನಿನಗೆ ತಂದೆ ತಾಯಂದಿರಾಗಿ ಧರ್ಮವಂತರ ಮನೆತನ ಇದೆ, ನಿನ್ನ ಬಂಧು ಬಳಗವಾಗಿ ಧರ್ಮವಂತರ ಮನೆತನ ಇದೆ, ನಿನಗೆ ಅಣ್ಣ ತಮ್ಮಂದಿರಾಗಿ ಧರ್ಮವಂತರ ಮನೆತನ ಇದೆ. ಅಂದಾಗ ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ. ಹಾ ಭಾರತಿ, ವಿಜಯ ಬಡತನದಲ್ಲಿ ನೊಂದು ಬೆಂದು ಹಸಿದು ಬಂದಂತೆ ಕಾಣ್ತಾ ಇದೆ. ಹಾ, ವಿಜಯನಿಗೆ ಮೊದಲು ಊಟಕ್ಕೆ ಬಿಡಿಸು.
ಹಿರಿಯರೇ, ನನಗೀಗ ಊಟ ಬೇಡ, ಮೊದಲು ಹಣ ಸಹಾಯ ಮಾಡಿದರೆ ಅದೊಂದೇ ದೊಡ್ಡ ಉಪಕಾರವನ್ನು ಸ್ವೀಕರಿಸ್ತೇನೆ.
ಏನಪ್ಪ ವಿಜಯ, ನಿನಗೀಗ ಹಣದ ಸಹಾಯ ಬೇಕನ? ಆ ಹಣ ತೆಗೆದುಕೊಂಡು ನೀನೇನ್ ಮಾಡುವಪ್ಪ?
ಹಿರಿಯರೇ, ಇದೇ ಊರಿನ ಮಹಾಲಕ್ಷ್ಮಿ ದೇವಸ್ಥಾನದ ಮುಂದೆ ಕಾಯಿ ಕರ್ಪೂರ ವ್ಯಾಪಾರ ಮಾಡಿ ಜೀವನ ಸಾಗಿಸುತ್ತೇನೆ.
ಆಯ್ತಪ್ಪ, ನೀನು ಆರಾಧ ದೇವಿಯಾದ ಮಹಾಲಕ್ಷ್ಮಿ ತಾಯಿಯ ಗುಡಿ ಮುಂದೆ ಕಾಯಿ ಕರ್ಪೂರ ವ್ಯಾಪಾರ ಮಾಡಿ ನಿನ್ನ ಜೀವನ ಸಾಗಿಸಿರಂದಾಗ ನಾನು ನಿನಗೆ ಹಣ ಕೊಡ್ತಾ ಇದ್ದೇನೆ. ಆದರೆ ಈ ಧರ್ಮವಂತರ ಮನೆತನದಿಂದ ಹೋಗುವಣ ಸತ್ಕಾರಕ್ಕೆ ಸಲ್ಲಬೇಕು, ಈ ಧರ್ಮವಂತರ ಆದೇಶದ ಕೈಯಿಂದ ಕೊಡುವಣ ಸತ್ಸಂಗಕ್ಕೆ ಕಲ್ಲಬೇಕು, ದಾನ ಧರ್ಮಕ್ಕೆ ಸಲ್ಲಬೇಕು. ಇದನ್ನು ಬಿಟ್ಟು ದುಶ್ಚಟಕ್ಕೆ ಯಾವುದೇ ಹಣ ತೊಡಕಬಾರದು. ನೋಡಪ್ಪ, ನೀನು ಹೇಳಿದ ಹಾಗೆ ನಿನಗೆ ನಾನು ಐದು ಸಾವಿರ ರೂಪಾಯಿ ಹಣ ಕೊಡ್ತಾ ಇದ್ದೀನಿ. ಹಾ, ತೆಗೆದುಕೋ. ನಾನು ಕೊಟ್ಟಿರೋ ಹಣವನ್ನು ಕಾಯಿ ಕರ್ಪೂರ ತೆಗೆದುಕೊಂಡು ಆ ನನ್ನ ತಾಯಿ ಮಹಾಲಕ್ಷ್ಮಿ ಗುಡಿಯ ಮುಂದೆ ಕಾಯಿ ಕರ್ಪೂರ ವ್ಯಾಪಾರ ಮಾಡ್ತಾ ನಿನ್ನ ಜೀವನ ಸಾಗಿಸಪ್ಪ, ನಿನ್ನ ಜೀವನ ಸಾಗಿಸು.
ಆಹಾ, ಧರ್ಮವಂತರ ಮನೆಗೆ ಬಂದು ಧರ್ಮರಾಯ ನೀಡಿದ ಹಣವನ್ನು ಹಿಡಿಯಬೇಕಾದರೆ ಈ ಅನಾಥ ಬಡವನ ಜನ್ಮ ಸಾರ್ಥಕವಾಯಿತು. ಹಿರಿಯರೇ, ನಾನಿನ್ನು ಹೋಗಿ ಬರುತ್ತೇನೆ, ಆಶೀರ್ವದಿಸಿ.
ಎದ್ದೇಳು ವಿಜಯ್, ಎದ್ದೇಳು. ಹಾ, ಆ ತಾಯಿ ಮಹಾಲಕ್ಷ್ಮಿ ಆಶೀರ್ವಾದದಿಂದ ನಿನ್ನ ಬಾಳು ಬಂಗಾರವಾಗಲಿ, ನಿನ್ನ ಭವಿಷ್ಯ ಹಂದರವಾಗಲಿ. ಮುಂದಿನ ದಿನಮಾನದಲ್ಲಿ ನೀನೊಬ್ಬ ಒಳ್ಳೆಯ ನೌಕರಿವಂತನಾಗಿ ಇವೊಬ್ಬ ಆದರ್ಶ ವ್ಯಕ್ತಿಯಾಗಿ ಬಾಳಲಿ.
ಹೋಗಿ ಬರುತ್ತೇನೆ, ನಮಸ್ಕಾರ.
ಹಾ ಭಾರತಿ, ತಮ್ಮ ತೋಟಕ್ಕೆ ಹೋಗಿ ಇನ್ನೂ ಬರ್ಲಿಲ್ಲಲ್ಲ? ಹಾ, ತಮ್ಮನ್ ಕರ್ಕೊಂಡು ಬರ್ತಾ ಇದ್ದೀನಿ, ನಾನೇ ಹೋಗ್ತಾ ಇದ್ದೀನಿ ತೋಟ. ಏನಪ್ಪ ಘಾತವಾಯ್ತಾ? ಏನು ಘಾತವಾಯ್ತು? ತೋಟದಲ್ಲಿ ಯಾವುದಾದ್ರೂ ಅಕ್ಕಪಕ್ಕದ ಹೊಲಗಳಿಗೆ ನಮ್ಮ ದನಕರುಗಳನ್ನು ನುಗ್ಗಿ ಅವರ ಬೆಳೆ ನಾಶ ಮಾಡಿದವ? ಇಲ್ಲ, ಅಕ್ಕಪಕ್ಕದವರ ಒಂದು ಸೀಮೆಯ ಸಲುವಾಗಿ ಅವರ ಜೊತೆ ಜಗಳವಾಡಿ ಮನೆಗೆ ಬಂದಿದ್ಯಾ? ಏನು ಘಾತವಾಯ್ತು ಹೇಳು ತಮ್ಮ, ಹೇಳು.
ಬೆಳೆದು ನಿಂತ ಬೆಳೆಗೆಲ್ಲ ಬೆಂಕಿ ಬಿದ್ದು ಸುಟ್ಟು ಹೋಯ್ತಣ್ಣ.
ಬೆಳೆಯಿಲ್ಲ.
ಅಣ್ಣ, ಯಾಕಣ್ಣ ಯಾಕೆ ಹಿಂಗಾಯ್ತದಲ್ಲ? ಏನಾಯ್ತು ಅಣ್ಣ?
ಈ ರೀತಿ ಕುಗ್ಗಿ ಹೋದ್ರೆ ನಮಗೂ ಕೈಕಾಲ ಶಕ್ತಿ ಕಳೆದು ಹೋದಂತಾಗುತ್ತೆ. ಮೈದಾ, ಏನೋ ನಮ್ಮ ಹೊಲದಲ್ಲಿ ಬೆಂಕಿ ಬಿತ್ತ.
ಎಲ್ರು ಎಲ್ರು ಸಮಾಧಾನ ತಂದ್ಕೊಳ್ಳಿ. ಹಾಕ್ಬಾರ್ದೇನಾಗಿಲ್ಲ. ಸಮಾಧಾನ ತಂದ್ಕೊಂಡ ಸಮಾಧಾನ ತಂದ್ಕೋ. ಬಯಸಿದೆಲ್ಲ ಸಿಗುವಂತಿದ್ರೆ ಬಯಕೆಗಳಿಗೆ ಬೆಲೆ ನೀರ್ತಿರ್ಲಿಲ್ಲ, ನಾ ಬೆಲೆ ನೀರ್ತಿರ್ಲಿಲ್ಲ. ನಾವು ಅನಿಸಿದ್ದೆಲ್ಲ ಹೇಳುವಂತಿದ್ರೆ ಮೌನಕ್ಕೆ ಅರ್ಥನೇ ಇರ್ತಿರ್ಲಿಲ್ಲ, ನಾ ಮೌನಕ್ಕೆ ಅರ್ಥನೇ ಇರ್ತಿರ್ಲಿಲ್ಲ. ಅಣ್ಣ, ಕಣ್ಣೀರೇ ಬರ್ದಿದ್ರೆ ಆನಂದದ ನಗುವಿನ ಅರ್ಥ ಗೊತ್ತಾಗ್ತಿರ್ಲಿಲ್ಲ, ಗೊತ್ತಾಗ್ತಿರ್ಲಿಲ್ಲ ಅಣ್ಣ. ತಪ್ಪುಗಳು ನಡೆದೇ ಹೋಗದಿದ್ರೆ ಹೊಸ ಪ್ರಯತ್ನಗಳು ನಡೀತಿರ್ಲಿಲ್ಲ. ಮನುಷ್ಯನಿಗೆ ಕಷ್ಟ ಅನ್ನೋದೇ ಗೊತ್ತಿರ್ಲಿಲ್ವೇ ಸುಖದ ಮೌಲ್ಯಗಳು ನಮಗೆ ಅರ್ಥ ಆಗ್ತಿರ್ಲಿಲ್ಲ. ಹೀಗಿರುವಾಗ ಮಾನವರಾಗಿ ನಾವು ತಾಳ್ಮೆಯಿಂದ ತಾಳಿಕೊಂಡು ಹೋಗ್ಬೇಕು. ಮನೆಯ ಯಜಮಾನನಾದ ನೀನು ಈ ರೀತಿ ಧೈರ್ಯದಿಂದ ಕುಗ್ಗಿದ್ರೆ ನಿಮ್ಮ ತಮ್ಮ, ಹೆಂಡತಿ, ತಂಗಿ ನಾವೆಲ್ಲ ಏನ್ ಮಾಡ್ಬೇಕು?
ತಮ್ಮ, ಸಮಾಧಾನ. ಯಾವ ರೀತಿಯಾಗಿ ಸಮಾಧಾನ ತಂದುಕೊಳ್ಳಬೇಕು ಈ ನಿನ್ನ ಅಣ್ಣ? ಧರ್ಮದ ಬಾಳಿನಲ್ಲಿ ಕರ್ಮದ ಕಣ್ಣೀರ ಹರಿದದ್ದನ್ನು ನೋಡಿ ಸಮಾಧಾನ ತಂದುಕೊಳ್ಳ. ಬೇಡಪ್ಪ, ನಾವು ಯಾರಿಗೆ ಅನ್ಯಾಯ ಮಾಡಿದ್ದೇವೆಂದು ಈ ನಮ್ಮ ಸಂಸಾರದಲ್ಲಿ ಈ ರೀತಿ ಸುಂಟರ ಗಾಳಿ ಎದ್ದ ಬಂದಿದೆ ನೋಡಿ. ವರ್ಷವಿಡೀ ವರ್ಷವಿಡೀ ಭೂತಾಯಿಯನ್ನು ನಂಬಿ ಕಷ್ಟಪಟ್ಟು ಮಳಿ ಚಳಿ ಬಿಸಿಲೆಲ್ಲದೆ ಕಷ್ಟಪಟ್ಟು ಬೆವರ ಸುರಿಸಿ ಭೂತಾಯಿಯೊಳಗ ಬೀಜ ಗೊಬ್ಬರ ಹಾಕಿ ಬೆಳಿ ಕೈಗೆ ಬಂದೈತಿ. ಆದ್ರ ಬಂದ ಬೆಳೆಯನ್ನ ಈ ಸರಿ ಕಟಾವು ಮಾಡಿ ಬಿಲ್ ತಗೊಂಡು ಬರ್ಬೇಕು. ಬಂದ ಬಿಲ್ಲಿನಲ್ಲಿ ಇನ್ನೊಂದು ನಾಲ್ಕಾರು ಎಕರೆ ಜಮೀನು ಹಿಡಿಬೇಕು. ವಯಸ್ಸಿಗೆ ಬಂದಿರುವ ನನ್ನ ತಂಗಿ ತಮ್ಮನ ಮದುವೆ ಮಾಡ್ಬೇಕಂತ ನಿನ್ನ ಅಣ್ಣ ಆಸೆ ಇಟ್ಟುಕೊಂಡು ಕುಳಿತಿದ್ದ. ಆದ್ರೆ ತುಂಬಿ ನಿಂತಿರುವ ತುಂಬಿ ನಿಂತಿರುವ ಇಪ್ಪತ್ತು ಎಕರೆ ಕಬ್ಬಿನ ಬೆಳೆ ರಾತ್ರೋರಾತ್ರಿ ಸುಟ್ಟು ಹೋಗಿದೆ ಎಂದಾಗ ಈ ನಿಮ್ಮ ಅಣ್ಣನ ಆಸೆಗಳೆಲ್ಲ ನುಚ್ಚು ನೂರಾಗಿ ಹೋದ.
ಅದಕ್ಕಾಗಿ ಬಲ್ಲವರು ಮಾತು ಹೇಳಿದಾರಣ್ಣ, ತಾಳು ಮನವೇ ತಾಳು, ಗೆಲ್ಲುವರೆಲ್ಲರೂ ಗೆದ್ದು ಬಿಡಲಿ, ನಿನ್ನ ಹಸಿವು ದೊಡ್ಡದಿದೆ. ಅರಚಿ ಪರಚಿ ಕಿರಚಿ ಎಸೆದರು ಛಿದ್ರವಾಗದ ಗಟ್ಟಿ ಗುಂಡಿಗೆ ನಿನ್ನದು. ತಾಳು ಮನವೇ ತಾಳು, ಗೆಲ್ಲೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆಯತನ. ಸತ್ಯಕ್ಕೆ ಬೆಲೆ ಇದೆಯಾ? ಸತ್ಯಕ್ಕೆ ಬೆಲೆ ಇದೆ. ಊರಲ್ಲಿ ನಾಲ್ಕು ಜನ ಹಿರಿಯರನ್ನು ಕುಡಿಸೋಣ, ನ್ಯಾಯ ತೀರ್ಮಾನ ಮಾಡೋಣ. ಯಾಕಲ್ಲ ಯಾಕೆ ವಿಚಾರ ಮಾಡ್ತೀಯಾ?
ಬೇಡಪ್ಪ ತಮ್ಮ, ಬೇಡ. ಊರಿನಲ್ಲಿ ನಾಲ್ಕು ಜನ ಹಿರಿಯರನ್ನು ಕೂಡಿಸುವುದು ಬೇಡ. ಯಾಕಂದ್ರೆ ಊರಿನಲ್ಲಿ ಪಂಚಾಯಿತಿ ಕಟ್ಟಿಗೆ ನಾಲ್ಕು ಜನ ಹಿರಿಯರನ್ನು ಕೂಡಿಸಿ ಈ ಧರ್ಮವಂತರ ಮನೆತನದ ನ್ಯಾಯವನ್ನು ತೆಗೆದುಕೊಂಡು ಪಂಚಾಯಿತಿ ಕಟ್ಟಿಗೆ ಹೋದರೆ ಎಂದಾದರೂ ಈ ಧರ್ಮವಂತರ ಮನೆತನಕ್ಕೆ ನ್ಯಾಯ ಸಿಗುತ್ತದೆ ಏನಪ್ಪ? ನ್ಯಾಯ ಸಿಗುತ್ತದೆ ಏನು ನೋಡಪ್ಪ. ಯಾಕಂದ್ರ ಈಗಿನ ಕಾಲದೊಳಗ ಸತ್ಯ ಸತ್ಯವನ್ನು ತಿಳಿದುಕೊಂಡು ಹಿರಿತನ ಮಾಡುವ ಹಿರಿಯರು ಎಲ್ಲಿದ್ದಾರಪ್ಪ? ಹಿರಿಯರು ಎಲ್ಲಿದ್ದಾರ? ಬರೀ ಹೆಂಡ ಕುಡಿಸಿ ಕಂಡ ತಿನಿಸಿ ಕೈ ತುಂಬ ಕಾಸು ಕೊಡುವರ ಪರವಾಗಿ ಹಿರಿತನ ಮಾಡುವ ಹಿರಿಯರು ತುಂಬ ತೂಕುತ್ತಿದ್ದಾರೆ ಈ ಹಾಳು ಸಮಾಜದಲ್ಲಿ. ಅಂತ ಮನೆ ಮೂರ್ಖ ಹಿರಿಯರ ಮುಂದೆ ಈ ಧರ್ಮವಂತರ ಮನೆತನದ ನ್ಯಾಯ ತೆಗೆದುಕೊಂಡು ಹೋದರೆ ಎಂದಾದರೂ ಈ ಧರ್ಮವಂತರಿಗೆ ನ್ಯಾಯ ಸಿಗುವುದೇನಪ್ಪ? ಬೇಡ ಬೇಡ ತಮ್ಮ, ಬೇಡ. ಬಂದದ್ದು ಬರಲೇ, ಸದ್ಗುರುವಿನ ದಯವನ್ನು ನಮ್ಮ ಮೇಲೆ ಇರಲಿ. ಎಲ್ಲ ಭಾರವನ್ನು ತಾಯಿ ಮಹಾಲಕ್ಷ್ಮಿಗೆ ಹಾಕೋಣ. ಮುಂದೆ ಅವಳೇ ಹೇಗೆ ದಾರಿ ತೋರಿಸುತ್ತಾಳೆ ತೋರಿಸಲಿ. ಈಗ ನಮಗೆ ಇರುವುದು ಒಂದೇ ದಾರಿಯಪ್ಪ, ಒಂದೇ ದಾರಿ. ಕಬ್ಬು ಸುಟ್ಟಿದೆ ಅಂದ್ರೆ ಕೈ ಕಟ್ಟಿ ಕುಡಿತರೆ ಇನ್ನಷ್ಟು ಧರ್ಮದ ಬಾಯಿನಲ್ಲಿ ಕರ್ಮದ ಕಣ್ಣೀರು ಹರಿಯುವುದಿಲ್ಲ, ಸಂದೇಹವಿಲ್ಲ. ನೋಡಿ, ಮೊದಲು ಸುಟ್ಟ ಕಬ್ಬನ್ನು ಆಳುಗಳು ಕರೆದುಕೊಂಡು ಹೋಗಿ ಕಳಿಸುವ ವ್ಯವಸ್ಥೆ ಮಾಡೋಣ.
ಹೌದಣ್ಣ
ತಂಗಿ ವಿಶಾಲ, ನಾವೀಗ ತಮ್ಮ ನಾನು ಹೊಲಕ್ಕೆ ಹೋಗಿ ಆಳುಗಳನ್ನು ಕರೆದುಕೊಂಡು ಹೋಗಿ ಕಬ್ಬು ಕಳಿಸುವ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗನೆ ನೀನು ಅಡಿಗೆ ಮಾಡಿ ನಿನ್ನ ಅತ್ತಿಗೆ ಕೈಯಲ್ಲಿ ಬುತ್ತಿ ಕಟ್ ಕಳಿಸಮ್ಮ. ಭಾರತಿ, ನಾವು ಹೊಲಕ್ಕೆ ಹೋಗ್ತಾ ಇದ್ದೀವಿ. ನೀನು ಬುತ್ತಿ ತೆಗೆದುಕೊಂಡು ಆದಷ್ಟು ಬೇಗನೆ ಹೊಲಕ್ಕೆ ಬಂದ್ಬಿಡು.
ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬದುಕಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ
ವಿಶಾಲ, ನಿಮ್ಮ ಅಣ್ಣನವರು ತುಂಬಾ ನೊಂದಿದ್ದಾರೆ. ಅವರು ತೋಟಕ್ಕೆ ಹೋಗಿದ್ದಾರೆ. ಬಾಮ್ಮ, ಅಡಿಗೆ ಮಾಡಿಟ್ಟಿದ್ದೀನಿ, ಬುತ್ತಿ ಎಲ್ಲ ಕಟ್ಕೊಂಡು ನಾನು ತೋಟಕ್ಕೆ ಹೋಗ್ತೀನಿ. ನಿನ್ನ ಮನೆ ಕಡೆ ಸ್ವಲ್ಪ ಗಮನ ಇಡು.
ಆಯ್ತದ್ಕೆ.
ಬಾ.
ಅನುದಿನವೂ.